ನಾ ನೋಡಿ ನಲಿಯುವ ಕಾರವಾರ, ಓ ಕಾರವಾರ ಕಡಲಿನ ತೀರ, ನಾ ನೋಡಿ ನಲಿಯುವ ಕಾರವಾರ. ಹೀಗೆಂದು ಕಾರವಾರ ಕಾಳಿ ನದಿಯ ಪ್ರಾಕೃತಿಕ ಸೊಬಗನ್ನು ಹಾಡಿನ ಮೂಲಕ ನಾಡಿನ ಜನತೆಗೆ ಪರಿಚಯಿಸಿದ ಸಿನಿಮಾ ಮಹಡಿ ಮನೆ. ಕಾಳಿ ನದಿಯ ಮಡಿಲಿನಲ್ಲಿ ಉದಯ್ ಕುಮಾರ್ ಭಾವಪೂರ್ಣ ಅಭಿನಯದಲ್ಲಿ ಮೂಡಿಬಂದ ಮಹಡಿಯ ಮನೆ ಸಿನಿಮಾದ ಶೂಟಿಂಗ್ ನಡೆದಿದ್ದು ಕಾಳಿ ನದಿಯ ಇದೇ ಜಾಗದಲ್ಲಿ. ಆದರೆ ಆಗ ಸೇತುವೆ ಇರಲಿಲ್ಲ. ಅದರ ಬಳಿಕ ಏನೋ ಹೊಸ ಸಂತೋಷಕ್ಕೆ ಏಕೋ ಮನ ತೂಗಾಡಿದೆ ಎಂದು ಅನಂತ್ನಾಗ್ ಮತ್ತು ಲಕ್ಷ್ಮಿ ಬಿಡುಗಡೆಯ ಬೇಡಿ ಸಿನಿಮಾಕ್ಕಾಗಿ ಹಾಡಿ ನಲಿದಿದ್ದು ಕಾಳಿ ನದಿಯ ಎರಡು ತೀರಗಳನ್ನು ಬೆಸೆದ ಸೇತುವೆಯ ಮೇಲೆ. ಬಳಿಕ ವಿಷ್ಣುವರ್ಧನ್ ಹಾಗೂ ಭವ್ಯ ನಟನೆಯ ಹೃದಯಗೀತೆ ಸಿನಿಮಾಕ್ಕಾಗಿ ಹೃದಯಗೀತೆ ಹಾಡಿದೆ ಭೂಮಿ ಸ್ವರ್ಗವಾಗಿದೆ ಎಂದು ಹಾಡಿ ಕುಣಿದಿದ್ದು ಇದೇ ಸೇತುವೆಯಲ್ಲಿ. ಶೂಟಿಂಗ್ ಸ್ಪಾಟ್ ಆಗಿದ್ದ ಕಾಳಿ ನದಿ ಸೇತುವೆ ಇನ್ನು ನೆನಪು ಮಾತ್ರ. ಚಂದನವನ ಹಾಗೂ ಕರ್ನಾಟಕದ ಕಾಶ್ಮೀರವೆಂದೇ ಪ್ರಸಿದ್ಧಿಯಾಗಿರುವ ಕಾರವಾರದ ಕಾಳಿ ನದಿಯ ಸೇತುವೆಗೆ ಅವಿನಾಭಾವ ಸಂಬಂಧವಿದೆ. ಆದರೆ ಸರಿಸುಮಾರು ನಾಲ್ಕು ದಶಕಗಳ ಹಿಂದೆ ನಿರ್ಮಾಣವಾಗಿದ್ದ ಗೋವಾ ಹಾಗೂ ಕಾರವಾರವನ್ನು ಸಂಪರ್ಕಿಸುವ ಕಾಳಿ ನದಿ ಸೇತುವೆ ಆಗಸ್ಟ್ ಏಳರಂದು ತಡರಾತ್ರಿ ಸುಮಾರು ಹನ್ನೆರಡು ಮೂವತ್ತಕ್ಕೆ ಕುಸಿದು ನದಿಗೆ ಬಿದ್ದಿದೆ. ಹೀಗೆ ಕಾಳಿ ನದಿಯ ಹಳೆಯ ಸೇತುವೆ ನೆನಪಿನ ಅಂಗಳಕ್ಕೆ ಜಾರಿದೆ. ಕಾಳಿ ನದಿ ಸೇತುವೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಿರ್ಮಾಣಗೊಂಡಿದ್ದು ಶಿಥಿಲವಾಗಿತ್ತು. ನಿರ್ವಹಣೆ ಮಾಡಲಾಗಿತ್ತಾದರೂ ಅದು ಇತ್ತೀಚಿನ ಮಳೆಗೆ ಇನ್ನಷ್ಟು ಶಿಥಿಲವಾಗಿತ್ತು. ಮಂಗಳವಾರ ಮಧ್ಯರಾತ್ರಿ ಕಾರು ಹಾಗೂ ಬೈಕ್ ಸೇತುವೆ ದಾಟಿದ ಬಳಿಕ ಖಾಲಿ ಲಾರಿ ಅದರಲ್ಲಿ ಬಂದಿತ್ತು. ಆಗಲೇ ಸೇತುವೆ ಕುಸಿದು ಬಿದ್ದಿದೆ. ಲಾರಿ ಚಾಲಕ ಸಮೇತ ನೀರಿಗೆ ಬಿದ್ದಿದ್ರು. ಅದೃಷ್ಟವಶಾತ್ ಲಾರಿ ಚಾಲಕನನ್ನು ಅಪಾಯದಿಂದ ಪಾರು ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಗಿನ ಲೋಕೋಪಯೋಗಿ ಸಚಿವರಾಗಿದ್ದ ಎಚ್ ಡಿ ದೇವೇಗೌಡ ಅವರು ಸೇತುವೆಯ ಉದ್ಘಾಟನೆಯನ್ನು ಮಾಡಿದ್ರು. ಈ ಸೇತುವೆ ಕೇವಲ ಜನರ ಸಂಪರ್ಕ ಸೌಂದರ್ಯಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಹಚ್ಚ ಹಸಿರಿನ ಬೆಟ್ಟದ ಹಿನ್ನೆಲೆಯಲ್ಲಿ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದ್ದ ಈ ಸೇತುವೆಯ ಪ್ರಾಕೃತಿಕ ಸೌಂದರ್ಯ ಸೊಬಗಿಗೆ ಜನರು ಮಾರು ಹೋಗುತ್ತಿದ್ದರು. ಸುಂದರ ಪ್ರಾಕೃತಿಕ ಸೊಬಗಿನಿಂದ ಕಂಗೊಳಿಸುತ್ತಿದ್ದ ಕಾಳಿ ನದಿ ಸೇತುವೆ ಅನೇಕ ಸಿನಿಮಾ ಶೂಟಿಂಗ್ಗಳಿಗೂ ಆಕರ್ಷಕ ಸ್ಪಾಟ್ ಆಗಿತ್ತು. ಹಾಗಾಗಿ ಕಾಳಿ ಸೇತುವೆಯ ಮೇಲೆ ಕನ್ನಡದ ಮೇರು ನಟರು ನಟಿಸಿರುವ ಸಿನಿಮಾದ ಹಾಡುಗಳ ಚಿತ್ರೀಕರಣಗಳು ಕೂಡ ನಡೆದಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅನಂತ್ನಾಗ್ ನಟನೆಯ ಬಿಡುಗಡೆಯ ಬೇಡಿ ಚಿತ್ರದ ಬಹುತೇಕ ದೃಶ್ಯ ಕಾಳಿ ಸೇತುವೆಯ ಮೇಲೆ ಚಿತ್ರೀಕರಣಗೊಂಡಿತ್ತು. ನನ್ನಾಸೆಯ ಹೂವೇ, ಲಂಕೇಶ್ ಪತ್ರಿಕೆ, ಹೃದಯಗೀತೆ ಸೇರಿ ಹಲವಾರು ಕನ್ನಡ ಚಿತ್ರಗಳು ಮತ್ತು ಹಿಂದಿ ಚಿತ್ರಗಳ ಚಿತ್ರೀಕರಣವು ಕಾಳಿ ಸೇತುವೆ ಮೇಲೆ ನಡೆದಿತ್ತು. ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟಿಸಿರುವ ಹೃದಯಗೀತೆ ಸಿನಿಮಾದ ಹಾಡಿನ ಚಿತ್ರೀಕರಣಗಳು ಕೂಡ ಈ ಸೇತುವೆಯಲ್ಲೇ ನಡೆದಿತ್ತು. ಇದೀಗ ಈ ಸೇತುವೆ ಕುಸಿದು ಬಿದ್ದು ಕಾರವಾರದ ಜನರನ್ನು ಭಾವನಾತ್ಮಕವಾಗಿ ಬೆಸೆದಿದ್ದ ಕೊಂಡಿ ಕಳಚಿದಂತಾಗಿದೆ. ಅನೇಕ ನೆನಪುಗಳನ್ನು ಹೊತ್ತುಕೊಂಡಿದ್ದ ಕಾಳಿ ನದಿಯ ಹಳೆಯ ಸೇತುವೆ ನೆನಪಿನ ಅಂಗಳಕ್ಕೆ ಜಾರಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.